ಎಲ್ಲರಿಗೂ ನಮಸ್ಕಾರ. ನಮ್ಮ Prajapati Channel ಗೆ ಸ್ವಾಗತ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ. ತಪ್ಪು ಮಾಡುವುದು ಮಾನವನ ತತ್ವ ಆದ್ರೆ ಕ್ಷಮಿಸುವುದು ದೈವತ್ವ ಎಂದು ಶಾಸ್ತ್ರ ಹೇಳತ್ತೆ. ಬೇರೆಯವರ ತಪ್ಪುಗಳನ್ನ ಕ್ಷಮಿಸುವುದರಲ್ಲಿ ನಮ್ಮ ದೊಡ್ಡತನ ಕಾಣಿಸುತ್ತೆ. ಅದರ ಜೊತೆಯಲ್ಲಿ ಅಂತವರ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಮತ್ತು ಅವರು ದೀರ್ಘಕಾಲದವರೆಗೂ ಕೂಡ ಬದುಕ್ತಾರೆ. ಇವತ್ತಿನ ವಿಷಯ ಕೂಡ ಅದೇ, ಕ್ಷಮೆ ಎಂಬುದು ನಮ್ಮ ಜೀವನದಲ್ಲಿ ಎಷ್ಟು ಮುಖ್ಯ. ಕ್ಷಮಾಗುಣ ಎಂದ್ರೆ ತನಗೆ ಇತರರು ಎಷ್ಟೇ ಕಷ್ಟ ಕೊಟ್ಟರು, ಹೀಯಾಳಿಸಿದ್ರು, ಟೀಕಿಸಿದರು, ನಿಂದಿಸಿದರು ತಾನು ಕೋಪ ಮಾಡಿಕೊಳ್ಳದೆ ಮನಸ್ಸನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ಸಾವಧಾನದಿಂದ ಮುಂದುವರೆಯುವುದು. ಇಂಥವರ ಆಯುಸ್ಸು ಕೂಡ ಹೆಚ್ಚಾಗತ್ತೆ ಎಂದು ಕೆಲವರು ಹೇಳ್ತಾರೆ. ಇನ್ನು ಕೆಲವರ ಅಭಿಪ್ರಾಯ ಏನಂದ್ರೆ, ಇತರರ ಟೀಕೆಗಳು, ನಿಂದನೆಗಳು, ತಪ್ಪುಗಳು ಕ್ಷಮಾಗುಣದವರಿಗೆ ಮಾನಸಿಕ ಕ್ಷೋಭೆಯನ್ನುಂಟು ಮಾಡಿ ಅಧಿಕ ರಕ್ತದೊತ್ತಡ ಉಂಟು ಮಾಡುತ್ತೆ ಅಂತ. ಕೋಪವನ್ನು ಹೊರ ಹಾಕಿದರೆ ನಮ್ಮ ಶರೀರ ಮತ್ತು ಮನಸ್ಸು ತಾತ್ಕಾಲಿಕವಾಗಿ ಶಾಂತವಾಗುತ್ತೆ. ಆದ್ರೆ ಕ್ಷಮಾಗುಣದವರು ತಮ್ಮ ಕೋಪವನ್ನು ಹೊರಹಾಕದೆ ಮಾನಸಿಕವಾಗಿ ಬಲಹೀನರಾಗಿ ದೀರ್ಘಕಾಲ ಬದುಕದೆ ಹೋಗುತ್ತಿದ್ದಾರೆ ಎಂಬುದು ಕೆಲವರ ಅಭಿಪ್ರಾಯ. ಕ್ಷಮಾಗುಣಕ್ಕೂ ಮತ್ತು ದೀರ್ಘ ಆಯುಸ್ಸಿಗೂ ಸಂಬಂಧವಿದೆಯಾ? ಇದೆ. ಕ್ಷಮಾಗುಣದವನು ತಪ್ಪುಗಳನ್ನ ಕ್ಷಮಿಸಿ ಬಹಳ ಪ್ರಶಾಂತತೆಯನ್ನ ಹೊಂದುತ್ತಾನೆ. ಆದ್ರೆ ಬೇರೆಯವರ ತಪ್ಪನ್ನ ಕ್ಷಮಿಸದೆ ತನ್ನ ಕೋಪವೆಲ್ಲ ಇತರರ ಮೇಲೆ ತೋರಿಸಿದಾಗ ಅವನ ಅಂತರಾತ್ಮ ನೀನು ತಪ್ಪು ಮಾಡಿರುವೆ ಎನ್ನುವ ಭಾವನೆ ಹಿಂಬಾಲಿಸಿ ಅವನಿಗೆ ಮನಶಾಂತಿ ಇಲ್ಲದಂತೆ ಮಾಡತ್ತೆ. ಆದ್ದರಿಂದ ಕ್ಷಮಾಗುಣದಿಂದ ಕೂಡಿದ ಪ್ರಶಾಂತ ಮನಸ್ಸಿನವರು ದೀರ್ಘಕಾಲದ ಜೀವನವನ್ನ ಅನುಭವಿಸಬಹುದು. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದರೆ subscribe ಮಾಡಿ. ನಮ್ಮ ಮಾಹಿತಿಯು ಎಷ್ಟು ಉಪಯುಕ್ತವಾಯಿತು ಎಂಬುದನ್ನ like, share ಮತ್ತು comment ಮಾಡುವ ಮೂಲಕ ನಮಗೆ ತಿಳಿಸಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಶುಭವಾಗಲಿ.